ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರ್ತಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಿ ಈ ರೀತಿಯಾಗಿ ಕೇಳಿಕೊಂಡಿರುವುದು ಸಚಿವರಾಗಿರುವಂತಹ prahlad joshi. ಜನರು ಬಿಜೆಪಿ ಮೋದಿ ಜೋಶಿಗೆ ವೋಟ್ ಹಾಕೋಕೆ ತುದಿಗಾಲಲ್ಲಿ ನಿಂತ್ಬಿಟ್ಟಿದ್ದಾರೆ. ನಾನು ನಾಲ್ಕು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತೇನೆ ಅಂತೇಳಿ ಧಾರವಾಡದಲ್ಲಿ ಕೇಂದ್ರ ಸಚಿವ prahlad joshi ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆ ವಿಚಾರ ನಮ್ಮ ಪ್ರಚಾರ ಜೋರಾಗಿ ನಡೀತಾ ಇದೆ, ಜನರ ಸ್ಪಂದನೆ ಉತ್ತಮವಾಗಿ ಸಿಗ್ತಾ ಇದೆ. ಮೋದಿ ಸರ್ಕಾರದಿಂದ ಆಗಿರುವ ಕೆಲಸ ಜನರೇ ಹೇಳ್ತಾ ಇದ್ದಾರೆ, ಕ್ಷೇತ್ರದಲ್ಲಿ ಆಗಿರುವ ಕೆಲಸಗಳ ಬಗ್ಗೆ ಜನರು ಹೇಳ್ತಾ ಇದ್ದಾರೆ. ಬಹಳ ಸಂತೋಷ ಕೂಡ ಆಗಿದೆ. ಚುನಾವಣೆ ಚುನಾವಣೆಗೆ ಇನ್ನೂ ಕೂಡ ಟೈಮ್ ಇದೆ, ಆದರೆ ಮತದಾನದ ಅವಧಿ ದೂರ ಆದಂತಾಗಿದೆ. ಅದು ಬಿಟ್ಟರೆ ಉಳಿದ ಎಲ್ಲ ವಿಷಯಗಳು ನೆಮ್ಮದಿಯಿಂದ ನಡೆದಿದೆ ಅಂತೇಳಿ ಕೇಂದ್ರ ಸಚಿವ prahlad joshi ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಚುನಾವಣೆ ಪ್ರಚಾರ ಭಾಳ ಅದ್ಭುತವಾಗಿ ನಡೆದಿದೆ. ನಮ್ಮ ಚುನಾವಣೆ ಈ ಸರ್ತೆ ನನ್ನ ಅಂದಾಜು ಮಟ್ಟಿಗೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಲೀಡ್ಗಳನ್ನು ಒಂದಿಗೆ ನಾವು ಆರಿಸ್ ನಾನು ಆರಿಸಿ ಬರುವಂಥ ಸಾಧ್ಯತೆ ಇದೆ. ಭಾರತೀಯ ಜನತಾ ಪಾರ್ಟಿ ಆರಿಸಿ ಬರುವ ಸಾಧ್ಯತೆ ಇದೆ. ಜನರ ರೆಸ್ಪಾನ್ಸು ಕೂಡ ಅಷ್ಟೇ ಅಷ್ಟೇ ಅತ್ಯುತ್ತಮವಾಗಿದೆ. ಮತ್ತು ಇಲ್ಲಿ ಆಗಿರುವ ಮೋದಿ ಸರ್ಕಾರದಿಂದ ಆಗಿರುವ ಕೆಲಸ, ಈ ಕ್ಷೇತ್ರದಲ್ಲಿ ಆಗಿರೋ ಕೆಲಸ, ಒಟ್ಟಾರೆ ದೇಶದಲ್ಲಿ ಮೋದಿ ಸರ್ಕಾರದಿಂದ ಆಗಿರುವಂಥ ಸಾಧನೆಗಳು, ಇದನ್ನು ಜನನೇ ಮಾತನಾಡಿ ಹೇಳ್ತಾ ಇರುವಂಥ ಅಷ್ಟು ಮಟ್ಟಿಗೆ ಚೆನ್ನಾಗಿ ನಡೀತಾ ಇದೆ. ಭಾಳ ಸಂತೋಷ ಆಗಿದೆ. ಮತ್ತು ಚುನಾವಣೆ ಸ್ವಲ್ಪ ದೂರ ಹೋಗಿದ್ದೆ ನಮಗೆ, ಅಂದ್ರೆ ಒಂದು ಸ್ವಲ್ಪ ಮೂರು ತಿಂಗಳಲ್ಲ, ಎರಡು ತಿಂಗಳ, ಒಂದೂವರೆ ಒಂದು ಮುಕ್ಕಾಲು ತಿಂಗಳಾಗಿರೋದೇ. ಯಾಕಂದರೆ ಜನ ಎಲ್ಲ ತುದಿಗಾಲ ಮೇಲೆ ನಿಂತಿದ್ದಾರೆ. ಓಟ್ ಹಾಕಿ ಯಾವಾಗ ಮೋದಿಯವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕೋಣ ಅಂತ ತುದಿಗಾಲ ಮೇಲೆ ನಿಂತಿರೋದ್ರಿಂದ ಅದೇ ಒಂದು ಬಿಟ್ಟರೆ ಉಳಿದಿದ್ದು ಎಲ್ಲವೂ ಅತ್ಯಂತ ಸಂತಸಕರವಾಗಿ, ಅತ್ಯಂತ ಸಂತೋಷವಾಗಿ, ನೆಮ್ಮದಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.